ಅರೆ, ನೀವು ನ್ಯಾಯ ಕೇಳ್ತಾ ಇರೋರು ಯಾರು ಅನ್ನೋದು ನೋಡ್ರಿ. ನಿಮ್ಗಿಂತ ದೊಡ್ಡ ತಿಲಕ ಅವ್ರ ಹಣೆ ಮೇಲಿದೆ. ನೀವು ಕೇಸರಿ ಶಾಲ್ ಹಾಕ್ಕೊಂಡಿಲ್ಲ, ಅವ್ರು ಹಾಕ್ಕೊಂಡಿದ್ದಾರೆ. ಅವರ ಹಿಂದೆ ಲೆನಿನ್ ಮಾವೋ ಫೋಟೋ ಇಲ್ಲ ರೀ, ಹೆಡ್ಗೆವಾರ್ ಫೋಟೋ ಇದೆ, ಗುರುಜಿ ಗೋಳ್ವಾಲ್ಕರ್ ಫೋಟೋ ಇದೆ, ಭಾರತ ಮಾತೆಯ ಫೋಟೋ ಇದೆ. ನೀವು ಅಂಥವ್ರನ್ನೂ ಡೌಟ್ ಪಟ್ರೆ?
ಅಬ್ಸಲ್ಯೂಟ್ಲಿ ಅಜಿತ್, ಈ ಈ ಥಿಯಾಟ್ರಿಕ್ಸ್ ಇದೆಯಲ್ಲ, ಬಹಳ ವಿಶೇಷವಾಗಿದೆ. ನಾನು ಪ್ರತಿ ವಿಡಿಯೋಗಳನ್ನು ಗಮನಿಸ್ತೀನಿ ಅವರದ್ದು. ಯಾವ ವಿಡಿಯೋಕ್ಕೆ ಯಾವ ಸಂದರ್ಭದಲ್ಲಿ ಯಾವ ಫೋಟೋ ಬೇಕು ಅದು ಗೊತ್ತಿದೆ ಅವರಿಗೆ. ಉದಾಹರಣೆಗೆ ಅವರು ಧರ್ಮಸ್ಥಳದ ಮಂಜುನಾಥನ ಬಗ್ಗೆ ಶ್ರದ್ಧೆ ಇದೆ ಅಂತ ತೋರಿಸ್ಕೋಬೇಕು ಅಂದ್ರೆ ಮಂಜುನಾಥನ ಫೋಟೋ ಬಂದ್ಬಿಡುತ್ತೆ. ನಾನು ಸಂಘದವನು ಅಂತ ತೋರಿಸ್ಕೊಳ್ಬೇಕು ಅಂತ ಬಂದಾಗ ಭಾರತ್ ಮಾತೆ ಮತ್ತು ಉದ್ದನೆ ಒಂದಷ್ಟು ಫೋಟೋಗಳು ಬರ್ತವೆ. ನಾನು ಇದ್ಯಾವುದಕ್ಕೂ ಸಂಬಂಧ ಪಡೆದವನು ಅಂತ ತೋರಿಸ್ಕೊಳ್ಬೇಕಾದ್ರೆ ಪ್ಲೇನ್ ಆಗಿರುವಂಥ ಜಾಗವನ್ನು ಆರಿಸ್ಕೊಳ್ತಾರೆ. ಅವ್ರು ಎಷ್ಟು ವ್ಯವಸ್ಥಿತವಾಗಿ ಪ್ಲಾನ್ ಮಾಡ್ತಿದ್ದಾರೆ ಅಂತಂದ್ರೆ, ನಾನು ಉದ್ದಕ್ಕೂ ಇದನ್ನು ಗಮನಿಸ್ಕೊಂಡು ಬಂದಿರೋದ್ರಿಂದ ಹೇಳ್ತೀನಲ್ಲ, ಮೊದಲು ಸೌಜನ್ಯ ಅನ್ನುವಂಥ ಹೆಣ್ಣು ಮಗಳ ಕೇಸನ್ನು ಹಿಡಿದ್ರು. ಆಕೆ ಯಾವ ಜಾತಿಗೆ ಸಂಬಂಧಪಟ್ಟಿದ್ದಾರೋ ಆ ಜಾತಿಯ ಜನರನ್ನ ಭಡಕಾಯಿಸಲಾಯಿತು. ಆನಂತರದ ಹಂತಗಳಲ್ಲಿ ಪೂಜಾ ಆಕೆ ವಾರಿಜ ಆಚಾರ್ತಿಯನ್ನ ವಾರಿಜ ಪೂಜಾರ್ತಿ ಅಂತ ಮಾಡಿದ್ರು, ಅಲ್ಲಿರೋ ಬಿಲ್ಲವರನ್ನ ಭಡಕಾಯಿಸಬೇಕು ಅಂತ. ಅಂದ್ರೆ ಆ ಜಾತಿಯ ಸಮೀಕರಣಗಳನ್ನು ಹೇಗೆ ಭಡಕಾಯಿಸಬೇಕು, ಯಾರನ್ನು ಹಿಡಿದ್ರೆ ಒಟ್ಟುಗೂಡಿಸಿಕೊಂಡು ಇವ್ರ ವಿರುದ್ಧ ತಿಳುಗ್ ಬೀಳ್ಬೋದು ಎನ್ನುವಂತ ಪ್ರಯತ್ನ ಮಾಡಲಾಯಿತು. ಆಮೇಲೆ ಒಂದು ಹಂತದಲ್ಲಿ ಸಂತೋಷ್ ಜಿಯನ್ನ ಯಾಕೆ ಹಿಡಿದ್ರು ಅಂತಂದ್ರೆ ಆ ಮೂಲಕ ಕಾಂಗ್ರೆಸ್ಸಿನ ಜನರನ್ನ ಒಂದ್ ಕಡೆ ತಂದ್ಕೊಳ್ಬಹುದು ಮತ್ತು ಬಿಜೆಪಿಯಲ್ಲಿ ಇರಬಹುದಾಗಿರುವಂತ ಇನ್ನೊಂದು ಫ್ರಾಕ್ಷನ್ ನ್ಯೂಟ್ರಲ್ ಮಾಡಬಹುದು ಅಂತ ಎಷ್ಟು ವ್ಯವಸ್ಥಿತವಾಗಿ ಆಲೋಚನೆ ಮಾಡ್ತಿದ್ದಾರೆ ಅಂತಂದ್ರೆ, ಇದು ಒಬ್ರಿಬ್ರು ಮಾಡ್ತಿರುವಂತ ಆಲೋಚನೆ ಅಲ್ಲ, ಇದೊಂದು ದೊಡ್ಡ ಪಂಗಡ ಕೂತ್ಕೊಂಡಿದೆ ಅಂತ. ಕಣ್ಣಿಗೆ ಕಾಣುವಂತ ಮೂರು ಮುಖಗಳನ್ನ ಬಿಟ್ಟು ಹಿಂದೆ ಒಂದು ಮೂವತ್ತು ಮುಖಗಳಿವೆ, ಅದು ಯಾವುದು ಅಂತ.